ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲ ಪತ್ರಕರ್ತರ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಂಡೇ ಅದ, ಅದು ಆಫ್ಟರ್ನೂನ್ ಅಂದ್ರೂ ನೀವು ನಿಮ್ದು ಪ್ರೀಶಿಯಸ್ ಟೈಮ್ ತೆಕ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಇವತ್ತಿನ ಇದು ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂತಂದಿದ್ರೆ, ನಾವು ಹೊಸದಾಗಿ Star Life Mother and Child Hospital start ಮಾಡ್ ಮಾಡ್ತಾ ಇದ್ದೇವೆ. So this is a completely new hospital and we are only focused on pediatric and mother care. So ಇದು ಒಂದು ಥರ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ. So we have N I C U, P I C U ಮತ್ತು advanced pregnancy, high risk pregnancy cases ಮತ್ತು ಗೈನಾಕ್ ಗೈನಾಕ್ ಆಂಕಾಲಜಿ ಕೇಸಸ್ ಇವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡ್ತೇವೆ ನಾವು. ಮತ್ತು ಈ ಹಾಸ್ಪಿಟಲಲ್ಲಿ ನಾವು ಒ ಟಿ ಸೌಲಭ್ಯನೂ ಇದೆ, we have laparoscopic ಫೆಸಿಲಿಟಿನೂ ಇದೆ. And we are a team of doctors twenty four seven. ನಮ್ಮ ಹತ್ರ ಪೀಡಿಯಾಟ್ರಿಷಿಯನ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ ಇಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಮ್ದು ಏನು ಉದ್ದೇಶ ಅಂತಂದಿದ್ರೆ, we want to give the best care for every mother and every child. So ನಮ್ಮ ಹತ್ರ ನಮ್ಮ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಇದ್ದಾರೆ, ಅವರು ಪೀಡಿಯಾಟ್ರಿಷಿಯನ್ ಇದ್ದಾರೆ, and Doctor Vinod sir, Doctor Adarsh, Doctor Priya madam gynecologist ಇದ್ದಾರೆ. ಸೊ ನಮ್ಮ team, we will be available twenty four seven. ಈಗ ಬಹಳಷ್ಟು ಹಾಸ್ಪಿಟಲ್ ನೋಡ್ತಾ ಇರಬೇಕು ನೀವು, ನೈಟ್ ಅಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ಲ. ಸೊ ಆ ಪ್ರಾಬ್ಲಮ್ ಅನ್ನ we want to address it ಇಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟ್ ಅಲ್ಲಿ. So we want to treat even at the night hours also ಪೇಷಂಟ್ಸ್ಗೆ. ನಮ್ದು ಡಾಕ್ಟರ್ ವಿನೋದ್ ಸರ್ ಮುಂದಿನ ಬಗ್ಗೆ ಹೇಳ್ತಾರೆ ಇದು ಹಾಸ್ಪಿಟಲ್ ಬಗ್ಗೆ.
ನಾನು ಡಾಕ್ಟರ್ ವಿನೋದ್ ಭಟ್ ಅಂತ, M B B S, M D pediatrics, fellowship in neonatology. ನಮ್ಮದೊಂದು ಪಿಡಿಯಾಟ್ರಿಕ್ಸ್ ಟೀಮ್ ಇದೆ. Doctor Sir, senior, doctor Adarsh, P I C U intensivist. So ನಮ್ಮ ಡೈರೆಕ್ಟರ್ ಸರ್ ಪ್ರಶಾಂತ್ ಮಾಲಿ ಸರ್ ಕೂಡಿ ಒಂದು ಪಿಡಿಯಾಟ್ರಿಕ್ ಮತ್ತು maternity child health hospital. Basically ಒಂದು ಕಾನ್ಸೆಪ್ಟ್, ನಾವೆಲ್ಲ ದೊಡ್ಡ ದೊಡ್ಡ ಮೆಟ್ರೋ ಸಿಟೀಸಲ್ಲೆಲ್ಲ ಒಂದು ಪ್ರಾಪರ್ ಫುಲ್ ಫ್ಲೆಜ್ಡ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಇರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಸರ್ವಿಸಸ್ ಕೊಡ್ತಾ ಇರ್ತಾರೆ. ಆ ಥರ ಹಾಸ್ಪಿಟಲ್ ಇಲ್ಲೊಂದು ಇರಬೇಕು ಅಂತ ಸ್ಟಾರ್ಟೆಡ್. ಸೊ ಇಲ್ಲಿ ನಮ್ದು ನಮ್ಮ ಹತ್ರ N I C U, P I C U ಮತ್ತು ವಾರ್ಡ್ ಎಲ್ಲ ಸರ್ವಿಸಸ್ ಇರುತ್ತೆ, ಒ ಪಿ ಡಿಸು ಇರುತ್ತೆ. ಆ್ಯಂಡ್ ಎನ್ I C U ಅಲ್ಲಿ ನಮ್ಮ ಕಡೆ ವೆಂಟಿಲೇಟರ್ಸ್ ಇರುತ್ತೆ, ಪ್ರಾಪರ್ ಫುಲ್ ಫ್ಲೆಜ್ಡ್ ಏನು level three N I C U ಅಂತೀವಿ ನಾವು. ಬೇಸಿಕಲಿ ಕಾನ್ಸೆಪ್ಟ್ ಎಲ್ಲ ನೋಡೋದೆಲ್ಲ ಮೆಟ್ರೋ ಸಿಟೀಸಲ್ಲಿ. ಆ ಥರದ ಫೆಸಿಲಿಟೀಸ್ ಇಲ್ಲಿ ನಮ್ಮ ಹತ್ರ, because ನಮ್ಮದು ಗೌರ್ಮೆಂಟಿಂದು ಜೊತೆ ಒಂದು ಟೀಮ್ ವರ್ಕ್ ಥರ ಇದೆ ಇದು. ಗೌರ್ಮೆಂಟ್ ಆಲ್ಸೋ ವಾಂಟ್ಸ್ ಅದು ಏನೋ ನಮ್ಮದು ನಿಯೋನೇಟಲ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ, ಪಿಡಿಯಾಟ್ರಿಕ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ. ಬೇಸಿಕಲಿ ಡೆತ್ಸ್ ಎಲ್ಲ ಕಮ್ಮಿ ಆಗಬೇಕು, ಆಮೇಲೆ ನಮ್ಮ ಮಕ್ಕಳು ಒಳ್ಳೆ ಇದ್ರ ರೀತಿಯಿಂದ ಬೆಳಿಬೇಕು, ಇದು ನಮ್ಮದು ಆಶಯ. ಸೊ ಎಲ್ಲರದು ಸಹಬಾಳ್ವೆ, ನಮ್ದೆಲ್ಲರದು ಏನಂತಾರೆ, ಕೂಡಿ ಒಂದು ಟೀಮ್ ಥರ ವರ್ಕ್ ಮಾಡಿ. ನಮ್ಮ ಗೈನಕ್ ಟೀಮು ಇದೆ, ಅವರು ವೆಲ್ ವರ್ಸ್ಡ್ ಇದ್ದಾರೆ ಇಲ್ಲಿ. ಅವ್ರದ್ದು ಇಲ್ಲಿ ಓ ಟಿ ಎಲ್ಲ ಗೈನಕಾಲ್ ಆಂಕಾಲಜಿನೂ ಆಗುತ್ತೆ. ಆಮೇಲೆ plus we have our pediatric surgeon also, ಅವರು ಓ ಟಿಸ್ ಮಾಡ್ತಾರೆ. So full fledged level three N I C U, level three P I C U care ಕೊಡ್ತಿದ್ದೀವಿ. So ಆಶಿಸ್ತೇವೆ ಇದು ಎಲ್ಲ ಒಳ್ಳೆ ಒಂದು ರೆಸ್ಪಾನ್ಸ್ ಬರುತ್ತೆ. ನಮ್ಮ ಕರ್ನಾಟಕ, ಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕ ರೀಜನ್ ಕಲಬುರಗಿಯಲ್ಲಿ ಒಂದು ಪ್ರಾಪರ್ ಕೇರ್ ಕೊಡೋಂಥ pediatric full fledged best hospital ಇದು ಆಗ್ತದೆ ಅಂತ ನಾವು ಆಶಿಸ್ತೇವೆ.
ಈಗ ತಾಯಿ ಮತ್ತು ಮಕ್ಕಳದು ಆಸ್ಪತ್ರೆ ಇದ್ರಿ. ಸೊ ನಮ್ಗೆ ಏನದ ಅಂತಂತಂದ್ರೆ, ಒಂದ್ ತಾಯಿಗೆ ಒಂದ್ ಪ್ರೈವಸಿ ಆಗ್ಲಿ, ಒಂದ್ ರೆಸ್ಪೆಕ್ಟ್ ಆಗ್ಲಿ, ಡಿಗ್ನಿಟಿಯಿಂದ ಟ್ರೀಟ್ಮೆಂಟ್ ಮಾಡಬೇಕು ಅಂತ ನಮ್ದೊಂದು ಉದ್ದೇಶ. ಮತ್ತೆ ಅದ್ರ ಸಲುವಾಗಿ ಇಲ್ಲಿ ಆದಷ್ಟು ನೈಂಟಿ ಪರ್ಸೆಂಟ್ ಸಿಬ್ಬಂದಿಗಳು ಮಹಿಳೆಯರಿರ್ತಾರೆ. ಡಾಕ್ಟರ್ಸ್ ಬಿಟ್ಟು ಎಲ್ಲಾ ತರದಾಗ್ಲಿ, ಮೆಡಿಕಲ್ ಆಗ್ಲಿ, ರಿಸೆಪ್ಷನ್ ಆಗ್ಲಿ, ಲ್ಯಾಬ್ ಆಗ್ಲಿ, N I C U, P I C U staff ಆಗ್ಲಿ, ಓನ್ಲಿ ಫ್ಯೂ ಡಿಪಾರ್ಟ್ಮೆಂಟ್ಸ್ ಡಾಕ್ಟರ್ಸ್ ಮತ್ತೆ ಸೆಕ್ಯೂರಿಟಿ ಬಿಟ್ಟಿದ್ರೆ ಎಲ್ಲರೂ ಮಹಿಳೆ ಸ್ಟಾಫೇ ಇರ್ತಾರೆ. ಸೊ that ಎಲ್ಲ ಮಹಿಳೆಗೆ ಅದು ಒಂದು ಪ್ರೈವಸಿ ಇರಲಿ, ಅವರಿಗೂ ಒಂದು ಆತ್ಮೀಯತೆ ಇರುತ್ತೆ, ಒಂದು they will feel more comfortable ಅಂತ ನಮ್ದೊಂದು ಹೊಸದಾಗಿ ಕಾನ್ಸೆಪ್ಟ್ ಇಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
Fellowship in laparoscopy and fellow sonology ಮಾಡಿದ್ದು. ಆ, ಈ ಆಸ್ಪತ್ರೆ exclusively it is for mother and child, ಅಂದ್ರೆ ಮಹಿಳೆಯರು ಹಾಗೂ ಮಕ್ಕಳಿಗೋಸ್ಕರನೇ ಇರೋದು ಆಸ್ಪತ್ರೆ. ಅದಕ್ಕೋಸ್ಕರ ನಾನು ಬೀಯಿಂಗ್ ಅ ಗೈನಕಾಲಜಿಸ್ಟ್ ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದೇನಂದ್ರೆ, ಎಲ್ಲಾ ಮಹಿಳೆಯರು ಯಾವುದೇ ತರ ಸಮಸ್ಯೆ ಇರಲಿ, ಋತುಮತಿ ಆದಾಗಿನ ಹಿಡ್ದ ಹಿಡಿದು ಋತು ಬಂಧನ ನಾವೇನಂತೀವಿ ಮೆನೋಪಾಸ್ ಅಲ್ಲಿವರೆಗೂ ಅಥವಾ ಅದಾದ್ಮೇಲೂ ಕೂಡ ಯಾವುದೇ ತರದ ಸಮಸ್ಯೆ ಇರಲಿ ಹೆಣ್ಮಕ್ಳಿಗೆ, ಅವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. Coming to obstetrics part, obstetrics ಅಂದ್ರೆ ಪ್ರಸೂತಿ ಮತ್ತು ಹೆರಿಗೆ ವಿಭಾಗದಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ ಅಥವಾ ಯಾವುದೇ ಥರದ್ದು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ ಫೆಸಿಲಿಟಿ, ಎಲ್ಲ ಥರದ್ದು ಅವೈಲೇಬಿಲಿಟಿ ನಮ್ಮ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ನಾರ್ಮಲ್ ಹೆರಿಗೆನೂ ಇಲ್ಲಿ ಅವೈಲೇಬಲ್ ಇದೆ, ಸಿಸೇರಿಯನ್ ಇದೆ. ಈವನ್ ಸಿಸೇರಿಯನ್ ಆಗೋಕ್ಕಿಂತ ಮುಂಚೆ ಅಥವಾ ಆದ್ಮೇಲೆ ಏನಾದರೂ high risk like sugar during pregnancy, ಕಾಯಿ ಶುಗರ್ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆ, ಇನ್ಯಾವುದೇ ಥರ ಕಾಯಿಲೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡ್ತೀವಿ. ಇಲ್ಲಿ I C you facility ಇದೆ, mother obstetrics I C U ಇದೆ. ಅಂಡ್ ತಜ್ಞ ಫಿಸಿಷಿಯನ್ ಆಗಲಿ ಅಥವಾ ಅನಸ್ಥಿಷಿಯಾಲಜಿಸ್ಟ್, ಇಂಟೆನ್ಸಿವಿಸ್ಟ್ ಎಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ we have a team. So any pregnancy related or delivery related high risk things, everything will be managed here. Next gynecology ಬಂದ್ಬಿಟ್ಟು, ಗೈನೆಕ್ ಅಂತಂತಂದ್ರೆ ಲೈಕ್ ಮಹಿಳೆಯರಿಗೆ ಅಪಾರ್ಟ್ ಫ್ರಮ್ ಡೆಲಿವರಿ ಯಾವುದೇ ತರದ್ದು ಸಮಸ್ಯೆ ಇರಲಿ, ಕಾಯಿಲೆ ಇರಲಿ, ಋತು ಅತಿಯಾದ ಋತುಸ್ರಾವ ಆಗೋದಾಗ್ಲಿ ಅಥವಾ ಋತು ಮುಟ್ಟಿನ ಸಮಸ್ಯೆ ಆದಾಗ ಹೆಚ್ಚಿಗೆ ಹೊಟ್ಟೆ ನೋವು ಇರೋದಾಗ್ಲಿ.
ಅಥವಾ ಗರ್ಭಕೋಶದ ನಂಜು ಅಥವಾ ಗರ್ಭಕೋಶದ ಬಾವು ಅಥವಾ ಗರ್ಭಕೋಶದ ಮೇಲೆ ಗಡ್ಡೆಗಳು, ಫೈಬ್ರಾಯ್ಡ್ ಅಂತ ಏನ್ ನಾವು ಹೇಳ್ತೀವಿ ಮಾಮೂಲಾಗಿ, ಅಥವಾ ಅಂಡಾಶಯದ ಸಮಸ್ಯೆಗಳು like P C O D, ಯಾವುದೇ ಥರದ್ದು ಸಮಸ್ಯೆ ಪರ್ಟೇನಿಂಗ್ ಟು ಲೇಡೀಸ್, ಅವ್ರಿಗೆ ಋತುಸ್ರಾವ ಮುಟ್ಟಾದಾಗ ಇರಲಿ, ಇದೆಲ್ಲದಕ್ಕೂ ಕೂಡ we have a modern treatment. ಹಳೆ ಟ್ರೀಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. Apart from that, modern treatment like laparoscopic surgeries. Laparoscopy ಅಂದರೆ it is a key hole surgery. ಇದು ಅತಿ ಚಿಕ್ಕದ ಇನ್ಸಿಷನ್ ಅಥವಾ ಹೊಟ್ಟೆ ಮೇಲೆ ಅತಿ ಚಿಕ್ಕದು, ಲೈಕ್ ಒನ್ ಸೆಂಟಿಮೀಟರ್ ಇಷ್ಟೇ ಹೋಲ್ ಮಾಡಿ ಆಪರೇಷನ್ ಮಾಡ್ತೀವಿ. ಹಳೆ ಕಾಲದಲ್ಲೆಲ್ಲ ಉದ್ದುದ್ದ ಕೊಯ್ದು ಎಂಟು ಏಳು ಸೆಂಟಿಮೀಟರ್ ಅಂದರೆ ಅದು ಎಷ್ಟು ಸಮಸ್ಯೆ ಇರುತ್ತೆ ಅದಕ್ಕೆ ತಕ್ಕಂತ ಆಪರೇಷನ್ ಮಾಡ್ತಿದ್ರು. ಬಟ್ ಇವಾಗ laparoscopy, it is a very minimally invasive surgery. ಅದರಿಂದಾಗಿ ಅತಿ ಆ, ಕಡಿಮೆ ರಕ್ತಸ್ರಾವ ಡ್ಯೂರಿಂಗ್ ಸರ್ಜರಿ ಅಥವಾ ಅದಾದ್ಮೇಲೂ ಕೂಡ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಇರುತ್ತೆ. ಮತ್ತೆ ಪೇಷಂಟ್ಸ್ ಬೇಗ ಗುಣಮುಖರಾಗ್ತಾರೆ, ಬೇಗ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಈವನ್ ನಿಮ್ಮ ಡ್ಯೂಟಿ ಕೂಡ ಬೇಗ ಒಂದು ಎರಡು ದಿವಸದಲ್ಲೇ ಕೂಡ ಡ್ಯೂಟಿಗೆ ಜಾಯಿನ್ ಆಗ್ಬೋದು ವರ್ಕ್ ಮಾಡೋರು. ಈ ಥರ ಎಲ್ಲ ಮಾಡರ್ನ್ ಫೆಸಿಲಿಟೀಸ್ ಇದೆ ಇಲ್ಲಿ. ಮತ್ತೆ ನಿಮ್ಮ ಸರ್ ಹೇಳ್ದಂಗೆ ತಾಯಿದು ಡೆಲಿವರಿ ಆದಮೇಲೆ ಮಗುಗೆ ತಗೊಂಡು ಬೇರೆ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ. ಮಗುಗೆ ಏನಾದರೂ ನಾರ್ಮಲ್ ಚೆಕಪ್ ಇರಲಿ ಅಥವಾ N I C U care ಇರಲಿ, ಇನ್ಯಾವುದೇ ಥರ ಸಮಸ್ಯೆ ಇದ್ರೂ ಎಲ್ಲ ಕೂಡ ಒಂದೇ ರೂಫಲ್ಲಿ, under one roof we are having all the treatment. So ಎಲ್ಲರೂ ಇದನ್ನ ಉಪಯೋಗ ತಗೋಬೇಕಂತ ನಾನು ಹೇಳ್ತೀನಿ.
Hospital. So I mean, I want to introduce my hospital, that is uh, Star Life Mother and Child Hospital. So we are introducing a new concept, that is uh, only uh, gynec and uh, uh, pediatric uh, related uh, issues here. So in this concept, we are uh, only focusing on the female, like uh, we are here uh, uh, taking only female staff, and uh, our staff is uh, very highly specialist and uh, uh, good uh, experienced staff, so that uh, a female uh, it is a good it is a good thing that uh, being a woman and being a mother, it is a very uh, good uh, timing. So in that timing, uh, we want to uh, we want uh, that feel uh, special to the mother, like uh, we want to treat them uh, as a like uh, re- respectfully, and they want to feel uh, comfortable in our zone. So we are introducing this new concept. This is a uh, in a co- in this uh, con in this sorry. So it is a very uh, proud, proud proudful that uh, uh, we are introducing new hospital, like uh, new concept uh, here. So thank.